Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ಇವತ್ತು ಟಿಫನ್ ದೋಸೆ ಮಾಡಿದೆ. ಮಕ್ಕಳಿಗೆ ದೋಸೆ ಅಂದರೆ ತುಂಬ ಇಷ್ಟ, ಹಾಗಾಗಿ ದೋಸೆ ಮಾಡಿದೆ. ಹಾಗೆ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿನೇ ಇದೆ, ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೋಬೇಕು. ಹಾಗಾಗಿ ಫಸ್ಟು ಮಕ್ಕಳು ಟಿಫನ್ ಎಲ್ಲ ಮುಗಿಸ್ಬೇಡ, ಅದಾದಮೇಲೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಕೊಳ ಅಂದ್ಬಿಟ್ಟು ಇವಾಗ ಫಸ್ಟ್ ಅವರಿಗೆ ಟಿಫನ್ ಮಾಡಿಕೊಡ್ತಾ ಇದ್ದೀನಿ. ದೋಸೆ, ಆಲೂಗಡ್ಡೆ ಪಲ್ಯ, ಹಾಗೆ ಚಟ್ನಿ, ಇದಿಷ್ಟು ಕಾಂಬಿನೇಷನ್ನು. ನನ್ನ ಮಕ್ಕಳಿಗೆ ದೋಸೆ ಅಂದರೆ ಅವ್ರು ಕೇಳಿದ ರೀತಿಯೇ ಹಾಕ್ಕೊಡ್ಬೇಕಂದ್ರೆ ಒಂದೊಂದು ಸಲ ಸಾಫ್ಟ್ ಆಗಿರೋ ಇರಲಿ ದೋಸೆ ಅಂತ ಹೇಳ್ತಾರೆ, ಒಂದೊಂದು ಸಲ ಮಸಾಲೆ ಅಂದರೆ ಕಡಲೆ ಪುಡಿ ಮಾಡಿಕ್ಕಿರ್ತೀವಲ್ವ, ಚಟ್ನಿ ಪುಡಿ, ಅದನ್ನು ಹಾಕ್ಬಿಟ್ಟು ಮಾಡಿಕೊಡು ಅಂತ ಹೇಳ್ತಾರೆ. ಇಲ್ಲ ಅಂತ ಅಂದರೆ ಕ್ರಿಸ್ಪಿ ದೋಸೆ ಹಂಗೆ ಮಾಡಿಕೊಡ್ರಿ ಅಂತ ಹೇಳ್ತಾರೆ. ಅವ್ರು ಯಾವಾಗ ಯಾವಾಗ ಏನೇನು ಕೇಳ್ತಾರೆ ಅದನ್ನು ಅವ್ರು ತಿನ್ನೋವರೆಗೂ ಕೂಡ ಮಾಡಿಕೊಡ್ತಾ ಇರ್ತೀನಿ. ಅಂದರೆ ಅವ್ರು ತಿನ್ನೋದು ಒಂದು ಎರಡು ದೋಸೆ ಆದ್ರೂ ಅವ್ರು ಹೇಳ್ದಂಗೆ ಮಾಡಿಕೊಡ್ಬೇಕು, ಆವಾಗಲೇ ಅವ್ರು ಇಷ್ಟಪಟ್ಕೊಂಡು ತಿಂತಾರೆ. ನಾವು ನಾರ್ಮಲಾಗಿ ಸಾಫ್ಟ್ ದೋಸೆ ಹಾಕ್ಕೊಟ್ಟೆ ಅಂತಂದರೆ ಅವ್ರು ಕೇಳದೆ ಇರೋ ಟೈಮಲ್ಲಿ ಅವ್ರು ತಿನ್ನಲ್ಲ. ಅದಕ್ಕೋಸ್ಕರ ಅವ್ರನ್ನ ಕೇಳಿಬಿಟ್ಟು ಅವ್ರಿಗೆ ಹಾಕ್ಕೊಡ್ತೀನಿ. ಮತ್ತು ಬಾಕ್ಸಿಗೆ ಅಂತ ಬಂದರೆ ಸಾಫ್ಟಾಗಿರೋಂಥ ದೋಸೆನೇ ಹಾಕಬೇಕು, ಮತ್ತು ಚಿಕ್ಕ ಚಿಕ್ಕ ದೋಸೆ ಹಾಕ್ಕೊಡ್ಬೇಕು ನನ್ನ ಮಗಳಿಗೆ. ಹಾಗೆ ಅಜಯ್ಗೆ ದೊಡ್ಡದಾಗಿರೋ ದೋಸೆ ಹಾಕ್ಕೊಟ್ರು ಕೂಡ ಅವ್ನು ತಿಂತಾನೆ. ಆದರೆ ನನ್ನ ಮಗಳಿಗೆ ಅಂದರೆ ಚಿಕ್ಕ ಚಿಕ್ಕ ದೋಸೆಗಳನ್ನ ಹಾಕಿ ಲಂಚ್ ಬಾಕ್ಸಿಗೆ ಕೊಡಬೇಕು. ಆವಾಗ ಅವಳು ಇಷ್ಟಪಟ್ಕೊಂಡು ತಿಂತಾಳೆ. ಮತ್ತು ಅದರಲ್ಲಿ ಆಲ್ಫಾಬೆಟ್ಸ್ ಮಾಡಿಕೊಡು ಅಂತ ಹೇಳ್ತಾಳೆ, ಅಂದರೆ ಎ ಬಿ ಸಿ ಡಿ ಆ ಥರ ಹಾಕ್ಬಿಟ್ಟು ಅದನ್ನು ಮಾಡಿಕೊಡಮ್ಮ ಅಂತ ಹೇಳ್ತಾಳೆ ದೋಸೆನ. ನಾನು ಅದನ್ನೆಲ್ಲ ಏನಾದರೂ ಟೈಮ್ ಇತ್ತು ಅಂದರೆ ಮಾಡಿಕೊಡ್ತೀನಿ, ಇಲ್ಲ ಅಂತಂದರೆ ನಾರ್ಮಲಾಗೇ ದೋಸೆ ಮಾಡಿಕೊಡ್ತೀನಿ, ಅವ್ರು ತಿಂದ್ಬಿಟ್ಟು ಹೋಗ್ತಾರೆ. ಇವಾಗ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಅನ್ನಲ್ಲ, ಫಸ್ಟ್ ಏನಂದರೆ ಬೀರು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಇಲ್ಲಿ ನೋಡ್ತಾ ಇರ್ಬೋದು ಬಟ್ಟೆಗಳೆಲ್ಲ ಯಾವ ಥರ ಆಗಿದೆ ಅಂತ ಹೇಳಿ. ಇದಿಷ್ಟನ್ನು ಕ್ಲೀನ್ ಮಾಡಿ ಮಡಚಿ ಇಡೋಷ್ಟರಲ್ಲಿ ನನ್ನ ಕತೆ ಅಂತೂ ಮುಗ್ದೋಯ್ತು. ಯಾಕಂದರೆ ಬಟ್ಟೆಗಳ್ನ ಹೇಗೆ ಬೇಕಾಗಿ ತುರುಕ್ಬಿಟ್ಟಿದ್ದಾರೆ ಮಕ್ಕಳು, ಹಾಗೆ ನಾವು ಎಲ್ಲ ಸೇರಿಕೊಂಡು. ಹಾಗಾಗಿ ಇವತ್ತೆಲ್ಲ ಕ್ಲೀನಿಂಗ್ ಮಾಡ್ಕೊಂಬೇಡ. ಯಾಕೋ ಗೊತ್ತಿಲ್ಲ, ಯಾವುದ್ರ ಮೇಲೂ ಕೂಡ ಇಂಟ್ರೆಸ್ಟ್ ಆಗ್ತಾ ಇರಲಿಲ್ಲ. ಕ್ಲೀನಿಂಗ್ ಕೆಲಸ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಸುಮ್ಮನೆ ಏನೋ ಒಂಥರ ಅನಿಸ್ತಾಯಿತ್ತು. ಏನು ಮಾಡೋದಕ್ಕೂ ಕೂಡ ಬೋರು ಅಂತ ಅನ್ಸೋದು. ಹಾಗಾಗಿ ಯಾವ ಕೆಲಸನೂ ಕೂಡ ಮಾಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇದೆಲ್ಲ ಕೂಡ ಹಾಗೆ ಪೆಂಡಿಂಗಲ್ಲಿದ್ದಾವು. ಇವಾಗ ಅದನ್ನೆಲ್ಲ ಕ್ಲೀನೆಲ್ಲ ಮಾಡಿಕೊಂಡ್ರೆ ನನಗೆ ಸ್ವಲ್ಪ ಆರಾಮ ಅನಿಸುತ್ತೆ, ನೋಡೋದಕ್ಕೂ ಕೂಡ ನೀಟಾಗಿರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ ಅಂದರೆ ಒಂದೊಂದೇ ಖಾನೆಗಳ್ನ ಕ್ಲೀನ್ ಮಾಡ್ಕೊತೀನಿ. ಒಂದೇ ಸಲ ಅಷ್ಟು ಬಟ್ಟೆಗಳ್ನ ನಾನು ಕೆಳಗಡೆ ಹಾಕ್ತೆ ಅಂದರೆ ಮುಗ್ದೋಯ್ತು ಕತೆ, ಅದನ್ನು ಜೋಡಿಸೋಷ್ಟ್ರಲ್ಲೇ ಸಾಕಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಒಂದೊಂದೇ ಖಾನೆ ಇರುತ್ತಲ್ವ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಆವಾಗ ನಮಗೆ ಈಸಿಯಾಗಿ ಜೋಡಿಸೋಕ್ಕೂ ಕೂಡ ನಮಗೆ ಇದಾಗುತ್ತೆ. ಇಲ್ಲ ಅಂತಂದರೆ ಸುಮ್ಮನೆ ಅದೆಲ್ಲ ಫುಲ್ ಗಲಿಬಿಲಿ ಆಗಿಬಿಡೋದು, ಎಲ್ಲ ಇದು ಮತ್ತೆ ಇದ್ರಲ್ಲಿ ಜೋಡಿಸೋದಪ್ಪ ಇದ್ರಲ್ಲಿ ಜೋಡಿಸೋದಪ್ಪ ಅನ್ನೋ ಥರ ಅನ್ಸೋದು ಹಂಗಾಗುತ್ತೆ. ಅದಕ್ಕೋಸ್ಕರ ಒಂದೊಂದೇ ಖಾನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊಳ್ತೀನಿ. ಫಸ್ಟ್ ಬಂದುಬಿಟ್ಟು ಮೇಲ್ಗಡೆ ಖಾನೆ ಕಾಣ್ತಾ ಇದೆಯಲ್ಲ, ಅದರೊಳಗಡೆ ನಾನು ಫೈಲ್ಸು ಮತ್ತು ಮಕ್ಕಳ ಸರ್ಟಿಫಿಕೇಟ್ಸು, ಮನೆಗೆ ಬೇಕಾಗಿರೋಂಥ ಫೈಲ್ಸ್ ಒಟ್ಟು ಅದನ್ನೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಜೆರಾಕ್ಸಿಂದ ಹಿಡ್ದು ಒರ್ಜಿನಲ್ಲಿಂದ ಹಿಡ್ದು ಮತ್ತು ಏನು ಆಲ್ಬಂಬು ಅದೆಲ್ಲ ಕೂಡ ಅದರಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆನೂ ಕೂಡ ನೋಡ್ತಾ ಇದ್ದೀನಿ ಏನಾದರೂ ಇದೆಯಾ ಇಲ್ಲಿ ಅಂತ ಹೇಳಿ. ಅಲ್ಲಿ ಏನಂದರೆ ಒಂದು ಎಕ್ಸ್ಟ್ರಾ ಒಂದು ಡೈರಿ ಇಟ್ಟಿರ್ತೀನಿ. ಯಾವಾಗಲಾದರೂ ಸ್ವಲ್ಪ ಬೇಗ ಏನಾದರೂ ನಂಬರ್ ಬರೀಬೇಕು ಅಂತ ಅಂದರೆ ಅದನ್ನು ಯೂಸ್ ಮಾಡ್ತೀನಿ. ಅದಕ್ಕೋಸ್ಕರ ಡೈರಿನ ಅಲ್ಲಿ ಮೇಲ್ಗಡೆ ಇಟ್ಟಿರ್ತೀನಿ. ಮತ್ತು ಅದನ್ನು ಆಮೇಲೆ ಇದ್ರ ಮೇಲ್ಗಡೆನೇ ಅಮ್ಮಂದು ಸೂಟ್ ಕೇಸ್ ಇಕ್ಕಿರ್ತೀನಿ. ಇವಾಗ ಅದನ್ನು ಕೂಡ ತೆಗ್ದಿದ್ದೀನಿ, ಅದನ್ನು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಒಂದೊಂದಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಹೋದರೆ ನಮಗೂ ಕೂಡ ಈಸಿ ಆಗುತ್ತೆ. ಮತ್ತು ಇಲ್ಲಿ ಏನಂದರೆ ನಾವು ಯಾವಾಗಲಾದರೂ ಉಪಯೋಗಿಸೋಂಥ ಡ್ರೆಸ್ಗಳ್ನ ಅಷ್ಟೇ ನಾನು ಇಕ್ಕಿರೋದು. ಮತ್ತು ಡೈಲಿ ವೇರ್ ಡ್ರೆಸ್ಸಸ್ ಅಂತ ಬಂದರೆ ಅಲ್ಲೇ ಟಿ ವಿ ಹತ್ರನೇ ಹಾಲಲ್ಲೇ ಇಟ್ಕೊಂಡಿರ್ತೀನಿ ಒಂದು ಬ್ಯಾಗ್ಗಳಲ್ಲಿ. ಅದನ್ನು ಏನು ಇದರಲ್ಲಿ ಇಡೋದಕ್ಕೆ ಹೋಗೋದಿಲ್ಲ, ಯಾವಾಗಲಾದರೂ ಉಪಯೋಗಿಸುವಂಥವು ಇರ್ತಾವಲ್ವ, ಅದನ್ನಷ್ಟೇ ನಾನು ಇದರಲ್ಲಿ ಇಟ್ಟಿರ್ತೀನಿ. ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಇರೋದಿಲ್ಲ. ಆದರೆ ಕ್ಲೀನ್ ಮಾಡ್ಕೋಬೇಕಂದ್ರೆ ಏನಾದರೂ ಒಂದು ಕೆಲಸ ಇರುತ್ತೆ, ಕೆಲಸ ಇಲ್ದಂಗೆ ಮಾತ್ರ ಇರೋದಿಲ್ಲ. ಒಂದು ಕಡೆ ಏನೋ ಮಾಡ್ಕೋಬೇಕಂತ ಅಂದ್ಕೊಂಡಿರ್ತೀವಿ, ಅದಾದಮೇಲೆ ಏನೋ ಮೈಂಡಿಗೆ ಬರೋದು, ಸುಮ್ಮನಾಗ್ಬಿಡೋದು, ಇಲ್ಲಾಂದರೆ ಏನಾದ್ರು ಒಂದು ಕೆಲಸ ಅದನ್ನು ಮಾಡದೇ ಇರೋ ಥರ ಆಗೋದು, ಈ ಥರ ಆಗ್ತಾಯಿತ್ತು. ಹಾಗಾಗಿ ಮಾಡೋದಕ್ಕೆ ಆಗ್ತಾನೇ ಇರಲಿಲ್ಲ, ಎಲ್ಲ ಸುಮ್ಮನೆ ತಳ್ಕೊತ ತಳ್ಕೊತ ಬಂದೆ. ಫೈನಲಿ ಇವತ್ತು ಇಲ್ಲ, ಇವತ್ತು ಏನೇ ಆದರೂ ಪರವಾಗಿಲ್ಲ ಕ್ಲೀನ್ ಮಾಡಲೇಬೇಕು ಅಂತಂದು ಹೇಳ್ಬಿಟ್ಟು ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಮಗನೂ ಕೂಡ ಹೆಲ್ಪ್ ಮಾಡ್ತಾಯಿದ್ದ. ಮೇಲ್ಗಡೆ ಖಾನಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ನಲ್ಲ, ಅದನ್ನೆಲ್ಲ ಕೆಳಗಡೆ ಹಾಕ್ಬಿಟ್ಟಿದ್ದೆ ಬುಕ್ಸು ಅದೆಲ್ಲ, ಅದನ್ನೆಲ್ಲ ಎತ್ಕೊಡ್ತಾ ಇದ್ದ ಒಂದೊಂದಾಗಿ. ನಾನು ಅದನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ಮತ್ತು ಇದು ಎರಡನೇ ಖಾನಿನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಏನಂದರೆ ನಾನು ಇಡೋದಕ್ಕೆ ಕೈಗೆ ನೀಟಾಗಿ ಸಿಗುತ್ತೆ, ಬಟ್ ಅಲ್ಲೇನಾದ್ರು ಧೂಳ ದ್ವಾರ ಏನಾದರೂ ಇತ್ತಂದರೆ ಗೊತ್ತಾಗೋದಿಲ್ಲ, ಮತ್ತು ಜಿರಳೆ ಪರಳೆ ಹೋಗಿತ್ತು ಅಂದರೆ ಅಂದ್ಬಿಟ್ಟು ನಾನು ಮೇಲ್ಗಡೆ ಹತ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಚೇರ್ ಇಟ್ಕೊಂಡು. ಇವಾಗ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸೀರೆಗಳನ್ನೆಲ್ಲ ಮಡಚಿಡಬೇಕು. ಅದನ್ನು ಕೂಡ ಕ್ಲೀನಾಗೆಲ್ಲ ಕೊಡವಿ ಕೊಡವಿ. ಮತ್ತು ಅದರಲ್ಲಿ ಏನಂದರೆ ಇವಾಗ ಸ್ವಲ್ಪ ಜಿರಳೆಗಳು ಕೂಡ ಮನೇಲಿ ಆಗಿಬಿಟ್ಟಿದ್ದವು. ಅಂದರೆ ಮೊದಲಿಗೆ ತುಂಬ ಇದ್ವು, ಇವಾಗ ಪರವಾಗಿಲ್ಲ ಸ್ವಲ್ಪ ಕಡಿಮೆ ಆಗಿದ್ದವು. ಆದರೂ ಕೂಡ ಸ್ವಲ್ಪ ಭಯ ಆಗುತ್ತಲ್ವ, ಬಟ್ಟೆ ಒಳಗಡೆ ಎಲ್ಲಿ ಬೀರೊಳಗಡೆ ಹೋಗ್ಬಿಡ್ತವೇನೋ ಅಂತಂದೇಳಿ. ಅದಕ್ಕೋಸ್ಕರ ಆವಾಗಿಂದ ಆವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಳೋದು ಮತ್ತು ಹಾಗೆ ಸೀರೆಗಳನ್ನೆಲ್ಲ ಮಡಚಿ ಇಟ್ಕೋಬೇಕು.
ನೀವು ನೋಡ್ತಾ ಇರ್ಬೋದು ಬಿಫೋರ್ ಮತ್ತು ಆಫ್ಟರ್ ಹೇಗಾಗುತ್ತೆ ಅಂತೇಳಿ. ಫುಲ್ ವಿಡಿಯೋ ನಾನೇನು ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಸುಮ್ಮನೆ ಅದು ಲಾಂಗ್ ಆಗಿಬಿಡುತ್ತೆ, ಸುಮ್ಮನೆ ನಿಮಗೂ ಕೂಡ ಬೋರ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಮಾತ್ರ ನಾನು ಮಾಡ್ಕೊಂಡಿದ್ದೀನಿ. ನನ್ನ ಮಕ್ಕಳು ಏನಂದರೆ ಅವೆರಡು ಕಾನಿ ಜೋಡಿಸೋಷ್ಟ್ರಲ್ಲೇ ಸಾಕಾಗೋಯಿತು. ಯಾಕಂದರೆ ನಾನೊಂದು ಹೇಳಿದರೆ ಅವರೊಂದು ಮಾಡ್ತಾಯಿದ್ರು. ಹಾಗಾಗಿ ನಾನು ಬೇಗ ಬೇಗ ಇವೆರಡು ಕಾನಿ ಜೋಡಿಸ್ಕೊಂಡು ಆಮೇಲೆ ನಾನೇ ಜೋಡಿಸಿಟ್ಕೋತೀನಪ್ಪ, ನೀವು ಪಾಡಿಗೆ ನೀವು ಹೋಗಿ ಹೋಮ್ವರ್ಕ್ ಏನಾದರೂ ಇದ್ದರೆ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರನ್ನ ಕಳಿಸ್ದೆ. ಅವರು ಹೋಮ್ವರ್ಕ್ ಮಾಡ್ಕೊಳ್ತಾ ಕೂತ್ಕೊಂಡಿದ್ದಾರೆ. ಇವಾಗ ಇದಿಷ್ಟನ್ನು ಖಾಲಿ ಮಾಡಬೇಕು. ಮತ್ತು ಅಜ್ಜ ಇದು ಭ್ರಮರಂದು ಅಷ್ಟೊಂದೇನು ಬಟ್ಟೆಗಳಿಲ್ಲ, ಅವ್ರದ್ದು ಡೈಲಿ ಯೂಸ್ ಮಾಡೋ ಬಟ್ಟೆಗಳೇ ಜಾಸ್ತಿ ಇರೋದು. ಯಾವಾಗಲಾದ್ರೂ ಹಾಕ್ಕೊಳೋವಂಥ ಬಟ್ಟೆಗಳಿಲ್ಲ. ಯಾಕಂದರೆ ಯಾವಾಗಲಾದ್ರೂ ಹಾಕ್ಕೊಳೋಕ್ಕಂತ ಹೇಳಿ ನಾನು ತಂದಿರ್ತೀನಲ್ಲ ಬಟ್ಟೆಗಳ್ನ, ಅದನ್ನು ಮತ್ತೆ ತೊಗೊಂಡು ಅವರು ಡೈಲಿ ಯೂಸಿಗೆಲ್ಲ ಹಾಕ್ಕೊಂಬಿಡ್ತಾರೆ. ಹಾಗಾಗಿ ಇವಾಗ ಅವ್ರಿಗೆ ಡೈಲಿ ಯೂಸಿಗೇ ಜಾಸ್ತಿ ಇರೋದು. ಯಾವಾಗಲಾದ್ರೂ ಹಾಕ್ಕೊಳೋಕಂತ ನೋಡಿದರೆ ಒಂದು ಸ್ವಲ್ಪ ಇದಾವಷ್ಟೆ. ಹಾಗೆ ಅದನ್ನೇ ನೋ ಕ್ಲೀನ್ ಮಾಡಿ ಇಟ್ಕೋಬೇಕು. ಮತ್ತು ಇವಾಗ ಹಬ್ಬ ಕೂಡ ಬರುತ್ತಲ್ವ, ದಸರಾ ಮತ್ತು ದೀಪಾವಳಿ, ಆವಾಗೆಲ್ಲ ಬಟ್ಟೆ ತರಬೇಕು. ಇನ್ನೊಂದೇನೆಂದರೆ ನಾನು ಪ್ರತಿ ಹಬ್ಬಗಳಿಗೂ ಕೂಡ ನಾನು ಬಟ್ಟೆ ಅದೆಲ್ಲ ತರೋದಕ್ಕೆ ಹೋಗೋದಿಲ್ಲ. ಯಾವಾಗಲಾದ್ರೂ ಇವಾಗ ನಮ್ಮ ಹತ್ರ ಅಮೌಂಟ್ ಇದೆ ಅಂದರೆ ಮಾತ್ರ ನಾನು ಬಟ್ಟೆಗಳನ್ನ ತರ್ತೀನಿ. ಅದನ್ನು ಬಿಟ್ಟು ನಾನು ಈ ಹಬ್ಬಕ್ಕೆ ತರಲೇಬೇಕು ಅಂತಂದೇಳಿ ನಾನು ತರೋದಕ್ಕೆ ಹೋಗಲ್ಲ. ಯಾಕಂದರೆ ಎಲ್ಲ ಟೈಮು ಕೂಡ ಒಂದೇ ರೀತಿ ಇರೋದಿಲ್ಲಲ್ಲ. ನಾವು ಅದನ್ನೇ ಕಲಿಸ್ಬಿಟ್ವಿ ಅಂದರೆ ಮಕ್ಕಳಿಗೆ ಪ್ರತಿ ಹಬ್ಬಕ್ಕೂ ಕೂಡ ಅವರು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಅಮ್ಮ ಇಲ್ಲ ಅಮ್ಮ ಅಪ್ಪ ಇಬ್ಬರು ಕೂಡ ನಮಗೆ ಬಟ್ಟೆ ತರ್ತಾರೆ, ಇಲ್ಲ ಅಮ್ಮನಾದರೂ ತರ್ತಾರೆ, ಇಲ್ಲ ಪಪ್ಪನಾದರೂ ತರ್ತಾರೆ ಅನ್ನೋದೊಂದು ಎಕ್ಸ್ಪೆಕ್ಟೇಷನ್ ಬೆಳೆದು ಬಿಡುತ್ತೆ. ಹಾಗಾಗಿ ನಾನು ಪ್ರತಿ ಹಬ್ಬಗಳಿಗೆ ಅವ್ರ ಬಟ್ಟೆಗಳನ್ನ ಕೊಡ್ಸೋದಕ್ಕೆ ಹೋಗೋದಿಲ್ಲ. ನಮ್ಗೆ ಯಾವಾಗ ಆಗುತ್ತೋ ಅವಾಗ ಕೊಡಿಸ್ತೀನಿ. ಮತ್ತು ಅವ್ರ ಬರ್ಡೇಗೆ ಮಾತ್ರ ಮಿಸ್ ಮಾಡ್ದೇ ಅವಾಗ ಮಾತ್ರ ಕೊಡಿಸ್ತೀನಿ. ಅದನ್ನು ಬಿಟ್ಟೆ ಅಂದರೆ ಪ್ರತಿಯೊಂದು ಹಬ್ಬಕ್ಕೆ ಪದೇ ಪದೇ ಬಟ್ಟೆಗಳನ್ನ ಪರ್ಚೇಸ್ ಮಾಡೋದು ಹಂಗೆಲ್ಲ ಮಾಡೋದಕ್ಕೆ ಹೋಗಲ್ಲ. ನಾನು ಯಾವಾಗಲೂ ಒಂದು ಸಲ ನನ್ನ ಬಟ್ಟೆಗಳನ್ನ ಪರ್ಚೇಸ್ ಮಾಡೋದು. ಫೈನಲಾಗಿ ಈ ರೀತಿ ನಾನು ಜೋಡಿಸಿದ್ದೀನಿ, ನೋಡ್ತಾ ಇರ್ಬೋದು. ಒಂದು ಕಡೆ ಎಲ್ಲ ಸೀರೆಗಳನ್ನ ಜೋಡಿಸಿದ್ದೀನಿ. ಕೆಳಗಡೆ ಬಂದುಬಿಟ್ಟು ಬಾರ್ಡರ್ ಸೀರೆಗಳು, ನನ್ನ ಹತ್ರ ಏನು ಅಷ್ಟೊಂದು ಬಾರ್ಡರ್ ಸೀರೆಗಳಿಲ್ಲ, ಸ್ವಲ್ಪ ಇದ್ದವು. ಆಮೇಲೆ ಈ ಕಡೆ ಬಂದುಬಿಟ್ಟು ಭ್ರಮರನ ಬಟ್ಟೆಗಳು, ಹಾಗೆ ಇವೆಲ್ಲ ಪರ್ಸು ನಾವು ಯೂಸ್ ಮಾಡೋವಂಥದ್ದು. ಮತ್ತು ಭ್ರಮರ ಇವಾಗ ಮೊನ್ನೆ ಜಾತ್ರೆಯಲ್ಲಿ ತೊಗೊಂಡ್ಲಲ್ಲ ಅದು ಒಂದು, ಮತ್ತು ಇದು ಒಂದು ಹ್ಯಾಂಡ್ ಬ್ಯಾಗು, ಒಂದು ನಾಲ್ಕು ಹ್ಯಾಂಡ್ ಬ್ಯಾಗ್ಸ್ನ ಅಲ್ಲಿ ಇಟ್ಟಿದ್ದೀನಿ. ಮತ್ತು ಪೆನ್ಸಿಲು ಅದನ್ನೆಲ್ಲ ಇಟ್ಟಿದ್ದೀನಿ. ಮತ್ತು ಈ ಇದರೊಳಗಡೆ ಅಜಯ್ ಬಟ್ಟೆ ಮತ್ತು ವಾಚು, ಅವನದು ವಾಚು ನನ್ನ ವಾಚು ಇಟ್ಕೊಂಡಿದ್ದೀನಿ. ಮತ್ತು ಈ ಕಡೆ ಬಂದುಬಿಟ್ಟು ಸೀರೆಗಳು, ಇದಿಷ್ಟನ್ನು ಹಿಂಗೆ ಜೋಡಿಸಿದ್ದೀನಿ. ಹಾಗೆ ಮೇಲ್ಗಡೆ ಕಾನಿಲಿ ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಫೈಲ್ಸು ಅದೆಲ್ಲ ಜೋಡಿಸಿದ್ದೀನಿ. ಮತ್ತು ಇನ್ನು ಕೆಳಗಡೆ ಬಂದ್ವಿ ಅಂದರೆ ಇಲ್ಲಿ ನಮ್ಮ ಮನೆಯವ್ರ ಬಟ್ಟೆ ಮತ್ತು ಫಂಕ್ಷನ್ಸಲ್ಲಿ ಅಂದರೆ ಪೂಜೆ ಮಾಡೋ ಟೈಮಲ್ಲಿ ಉಟ್ಕೊಳ್ಳೋಂಥ ಪಂಚೆ, ಶರ್ಟ್ಸು ಅವನ್ನೆಲ್ಲ ಇಟ್ಟಿದ್ದೀನಿ. ಮತ್ತು ಈ ಕೆಳಗಡೆ ಬಂದುಬಿಟ್ಟು ಬ್ಯಾಗ್ಸು ಮತ್ತು ಎಕ್ಸ್ಟ್ರಾ ಬೇಕಾಗಿರೋಂಥ ಐಟಮ್ಸ್ನೆಲ್ಲ ಇಲ್ಲಿಟ್ಟಿದ್ದೀನಿ, ಟವೆಲು ಅಂಥವೆಲ್ಲ. ಸೊ ಫೈನಲಿ ಈ ಥರ ಜೋಡಿಸಿದ್ದೀನಿ. ಮತ್ತು ಇವತ್ತು ಊಟಕ್ಕೆ ತರಕಾರಿ ಸಾಂಬಾರು ಮಾಡಿದೆ. ಬೇಳೆ ಮತ್ತು ಎಲ್ಲ ಥರದ್ದು ತರಕಾರಿಗಳ್ನ ಹಾಕ್ಬಿಟ್ಟು ತರಕಾರಿ ಸಾಂಬಾರು ಮಾಡಿದ್ದೀನಿ. ಹಾಗೆ ಇನ್ನೊಂದು ಕಡೆ ನಾನು ಅನ್ನ ಮಾಡೋದಕ್ಕೂ ಕೂಡ ಇಟ್ಟಿದ್ದೀನಿ. ತರಕಾರಿ ಸಾಂಬಾರು ಮಾತ್ರ ನನ್ನ ಮಗನಿಗೆ ತುಂಬ ಇಷ್ಟ.
ಅದಕ್ಕೋಸ್ಕರ ಇವತ್ತು ತರಕಾರಿ ಸಾಂಬಾರು ಮಾಡಿದ್ದೀನಿ. ತರಕಾರಿ ಸಾಂಬಾರು ತರಕಾರಿ ಎಲ್ಲ ಚೆನ್ನಾಗಿ ಬೆಂದುಬಿಟ್ರೆ ಅದನ್ನು ರೈಸ್ ಒಳಗಡೆ ಮಿಕ್ಸ್ ಮಾಡ್ಕೊಂಡು ತಿಂತಾನೆ. ಹಾಗಾಗಿ ಬೇರೆ ಟೈಮಲ್ಲೆಲ್ಲ ತಿನ್ನೋದ ತಿನ್ನಲ್ಲ ಅವ್ನು, ಸ್ವಲ್ಪ ಕಡಿಮೆನೇ. ಈ ಥರ ತರಕಾರಿ ಸಾಂಬಾರು ಮಾಡಿದ್ರೆ ಇಷ್ಟಪಟ್ಕೊಂಡು ತಿಂತಾನೆ. ಮತ್ತು ಇದು ಸಂಜೆ ಟೈಮಲ್ಲಿ ದೀಪ ಹಚ್ಚಿದ್ದೀನಿ, ಅದನ್ನು ಸ್ವಲ್ಪ ಹಂಗೆ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಅದಾದಮೇಲೆ ಮನೆಗೆ ಒಂದು ಸ್ವಲ್ಪ ತರಕಾರಿ ಸ್ಟ್ಯಾಂಡ್ ಬೇಕಿತ್ತು, ಹಾಗಾಗಿ ತರಕಾರಿ ಸ್ಟ್ಯಾಂಡ್ ಒಂದು ತೊಗೊಂಬಂದಿದ್ದೆ. ಈ ಸ್ಟ್ಯಾಂಡನ್ನ ಇವಾಗ ಜೋಡಿಸ್ಕೋಬೇಕು. ಚಿಕ್ಕ ಚಿಕ್ಕ ಪುಟ್ಟಿ ಒಳಗಡೆ ಎಲ್ಲ ಹಾಕಿ ಇಡ್ತಾಯಿದ್ದೆ, ಆದರೆ ಈ ಅದು ಯಾಕೋ ನನಗೆ ಸರಿ ಹೋಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಒಂದು ತರಕಾರಿ ಸ್ಟ್ಯಾಂಡ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಒಂದು ತರಕಾರಿ ಸ್ಟ್ಯಾಂಡನ್ನ ತರಿಸಿದ್ದೀನಿ. ಇದು ಗ್ರೀನ್ ಕಲರಲ್ಲಿರೋದು, ಚೆನ್ನಾಗಿದೆ. ಮೂರು ಸ್ಟೆಪ್ ಬರುತ್ತಲ್ವ ತರಕಾರಿ ಸ್ಟ್ಯಾಂಡ್ ಅದು. ಆನ್ಲೈನಲ್ಲೆಲ್ಲ ತರೋದಕ್ಕೆ ಹೋದರೆ ನಿಜವಾಗ್ಲೂ ಜಾಸ್ತಿನೇ ಇರುತ್ತೆ ರೇಟೆಲ್ಲ. ಅದಕ್ಕೋಸ್ಕರ ಇಲ್ಲಿ ಅಂಗಡಿಗಳಲ್ಲೇ ನಮಗೆ ಗೊತ್ತಿರೋಂಥ ಅಂಗಡಿಗಳಲ್ಲಿ ಹೋಗಿ ತೊಗೊಂಬಂದರೆ ಒಂದು ಐದು ಹತ್ತು ರೂಪಾಯಿ ಕಡಿಮೆನೇ ಕೊಡ್ತಾರೆ. ಅದಕ್ಕೋಸ್ಕರ ನಾನು ಇಂಥವನ್ನೆಲ್ಲ ಜಾಸ್ತಿ ನಾನು ಆನ್ಲೈನಲ್ಲೆಲ್ಲ ತರ್ಸೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ನೋಡ್ತೀನಿ ಈಗ ಒಂದೊಂದು ಸಲ ಕ್ವಾಲಿಟಿ ಚೆನ್ನಾಗಿರ್ತವೆ ಆನ್ಲೈನಲ್ಲಿ, ಒಂದೊಂದು ಸಲ ಕ್ವಾಲಿಟಿ ಸರಿ ಇರೋಲ್ಲ. ಅದಕ್ಕೋಸ್ಕರ ನಾನು ಇಂಥವು ನನಗೆ ಬೇಕು ಮತ್ತು ನನಗೆ ನನಗೆ ಸಿಗುತ್ತೆ ಇಂಥ ಅಂಗಡಿಗಳಲ್ಲಿ ಅಂತ ಅಂದಾಗ ಮಾತ್ರ ಅಂಥವನ್ನೇನು ತರ್ಸೋದಕ್ಕೆ ಹೋಗಲ್ಲ. ಇಲ್ಲಿ ಸಿಗೋದಿಲ್ಲ ಅನ್ನೋ ಪಕ್ಷದಲ್ಲಿ ಮಾತ್ರ ನಾನು ಬೇರೆ ಕಡೆ ತರಿಸೋದು. ಇವಾಗ ಇದನ್ನು ಜೋಡಿಸ್ಬೇಕು. ಬೇರೆ ಕಲರೆಲ್ಲ ಇದ್ವು, ಆದರೆ ನನಗೆ ಯಾಕೋ ಇದು ಗ್ರೀನ್ ಕಲರ್ ಇಷ್ಟ ಆಯಿತು, ಪ್ಯಾರೆಟ್ ಗ್ರೀನು, ಹಾಗಾಗಿ ಇದನ್ನು ತಗೊಂಡಿದ್ದೀನಿ. ಇದನ್ನು ಜೋಡಿಸೋದೇ ಒಂದು ನನಗೆ ತಲೆನೋವಾಗ್ಬಿಡ್ತು. ಯಾಕೆಂದರೆ ನನ್ನ ಮಗಳು ಇದರಲ್ಲಿ ಒಂದು ಬಟನ್ ಬರುತ್ತೆ ಮೇಲ್ಗಡೆ, ಅದನ್ನ ಎಂಡಿಂಗಲ್ಲಿ ಹಾಕುವಂಥದ್ದು, ಅದನ್ನು ಒಂದು ಕಳ್ ಕಳೆದ್ಬಿಟ್ಲು. ಮತ್ತು ಅಕಸ್ಮಾತ್ ಈ ಪೈಪ್ ಏನಾದ್ರು ಕಳೆದೋಗಿದ್ರೆ ಹೆಂಗೆ ಮಾಡಬೇಕಿತ್ತು, ಮತ್ತು ಒಂದು ಸ್ಟೆಪ್ಪು ಕಡಿಮೆ ಆಗ್ತಾಯಿತ್ತು ಅಂತ ಅಂದ್ಕೊಂಡೆ. ಮತ್ತು ಏನು ಮಾಡೋದಕ್ಕಾಗಲ್ಲ, ಇವಾಗ ಮಕ್ಕಳು ಅಂದರೆ ಸುಮ್ಮನೆ ಇರ್ತಾರಾ, ಅದನ್ನು ನಾನು ನೋಡ್ತೀನಿ ನಾನು ನೋಡ್ತೀನಿ ಅಂತ ಹಠ ಮಾಡ್ತಾಯಿದ್ರು. ಹಾಗಾಗಿ ನಾನು ಕೂಡ ಸುಮ್ಮನಾದೆ. ಅಷ್ಟೊತ್ತಿಗೆ ಯೂಸ್ ಮಾಡೋಕ್ಕಿಂತ ಮುಂಚೆನೇ ಕಳೆದು ಕೂತ್ಕೊಂಡ್ರು. ಪರವಾಗಿಲ್ಲ, ಅದೇನು ಮೇಲ್ಗಡೆ ಹಾಕುವಂಥ ಬಟನ್ ಥರದ್ದಲ್ವ, ಪರವಾಗಿಲ್ಲ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಇವಾಗ ಒಂದೊಂದೇ ಜೋಡಿಸ್ತಾ ಇದ್ದೀನಿ. ನನಗೆ ಏನಾಯಿತು ಅಂದರೆ ಕನ್ಫ್ಯೂಸ್ ಮಾಡಿಕೊಂಡೆ ನಾನು, ಅದನ್ನು ಬಟನ್ ಏನಾದರೂ ತೆಗೆದ್ಬಿಟ್ಟು ಉಲ್ಟಾ ಏನಾದರೂ ಸಿಗಿಸ್ಬಿಟ್ಟಿದ್ದಾರೇನೋ ಅಂತ ಹೇಳ್ಬಿಟ್ಟು ಅದಕ್ಕೆ ತೆಗ್ದು ತೆಗ್ದು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಅದೇನೂ ಸಿಗಿಸಿಲ್ಲ, ಮತ್ತು ಇನ್ನೇನು ಮಾಡೋದು, ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ನೀಟಾಗಿ ಜೋಡಿಸ್ಕೊಂಡೆ. ಇಲ್ಲಿ ನನ್ನ ಮಗಳು ಕೂಡ ಫುಲ್ ಹ್ಯಾಪಿ ಆದ್ಲು, ಅಮ್ಮ ಎಷ್ಟು ಚೆನ್ನಾಗಿದೆಯಲ್ವಾ ಇದು ಅಂತ ಹೇಳಿ ಹೇಳ್ತಾಯಿದ್ಲು. ನನ್ನ ಮಕ್ಳಿಗೆ ಏನಾದ್ರು ಚಿಕ್ಕ ಪುಟ್ಟದ್ದು ಅವರಿಗೆ ಫುಲ್ ಹ್ಯಾಪಿ. ಇವಾಗ ನಾನು ಹಿಂಗೆ ಚಿಕ್ಕ ಪುಟ್ಟ ವಿಷಯಕ್ಕೂ ಕೂಡ ಹ್ಯಾಪಿ ಆಗ್ತೀನೋ ಅವರು ಕೂಡ ಹಾಗೇನೆ. ಅವ್ರಿಗಿದು ಬೇರೆಯವ್ರಿಗೆಲ್ಲ ಇದು ಏನೋ ಚಿಕ್ಕ ವಿಷಯ ಅಂತ ಅನಿಸ್ಬೋದು, ಆದರೆ ನನ್ನ ಮಕ್ಕಳಿಗೆ ಇದೇ ಒಂದು ಸ್ವಲ್ಪ ದೊಡ್ಡ ವಿಷಯ. ಅಮ್ಮ ಇದು ನಮ್ಮ ಮನೆಗೆ ಏನೋ ಡಿಫ್ರೆಂಟ್ ಆಗಿರೋದು ಬಂದುಬಿಟ್ಟಿದೆ ಅಲ್ಲಮ್ಮ, ನಮ್ಮ ಮನೆಗೆ ಚೆನ್ನಾಗಿ ಕಾಣುತ್ತಲ್ಲಮ್ಮ, ಇದೇನೋ ಹೊಸ್ದಾಗಿದೆ ಅಲ್ಲಮ್ಮ ಅಂತ ಅವಳು ಎಕ್ಸ್ಪ್ರೆಷನ್ ಎಷ್ಟು ಚೆನ್ನಾಗಿತ್ತು. ಬಟ್ ಅದನ್ನು ವಾಯ್ಸ್ ಮ್ಯೂಟ್ ಮಾಡಿದೆ, ಯಾಕಂದರೆ ಟಿ ವಿ ಸೌಂಡೆಲ್ಲ ಇತ್ತು. ಹಾಗಾಗಿ ಮಕ್ಳಿಗೆ ಏನಂದರೆ ಚಿಕ್ಕ ಪುಟ್ಟ ವಿಷಯದಲ್ಲೂ ಖುಷಿ ಪಡೋ ಥರ ನಾವು ಅದನ್ನು ಕಲಿಸ್ಬೇಕು. ಅವರಿಗೆ ಕೆಲವೊಂದು ಕಡೆ ಹೆಂಗಾಗುತ್ತೆ ಅಂದರೆ ಅವ್ರಿಗೇನು ಬೇಕಂತೀವೋ ಅದನ್ನು ನಾವು ಬೇಗ ಕೊಡಿಸ್ಬಿಡ್ತೀವಲ್ವ, ಆವಾಗ ಅದ್ರದ್ದು ಬೆಲೆ ಏನಂತ ಅವ್ರಿಗೆ ಅರ್ಥ ಆಗೋದಿಲ್ಲ, ಅದ್ರ ಖುಷಿ ಅನ್ನೋದು ಗೊತ್ತಾಗಲ್ಲ. ಅದು ಇಲ್ದಿದ್ದಾಗ ಅದ್ರ ವ್ಯಾಲ್ಯೂ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಹಾಗಾಗಿ ಇವಾಗ ಅದು ನಮ್ಮ ಮನೇಲಿ ಇರಲಿಲ್ಲ, ಇವಾಗ ತಂದಿರೋದಕ್ಕೆ ಫುಲ್ ಹ್ಯಾಪಿಯಾಗಿದ್ದಾಳೆ ನನ್ನ ಮಗಳು. ಇದನ್ನೇ ಇವಾಗ ತರಕಾರಿ ಎಲ್ಲ ಹಾಕ್ಬಿಟ್ಟು ಜೋಡಿಸ್ಬೇಕು. ತರಕಾರಿ ಅಂದರೆ ಜಾಸ್ತಿ ಏನಿಲ್ಲ ಇವಾಗ ಸದ್ಯಕ್ಕೆ ಏನೂ ತಂದಿಲ್ಲ, ಹಾಗಾಗಿ ನಾನು ಏನಿದೆಯೋ ಅದನ್ನು ಮಾತ್ರ ನಾನೀಗ ಹಾಕಿಕ್ತಾಯಿದ್ದೀನಿ. ಫಸ್ಟು ಪೇಪರ್ ಹಾಕಿಕ್ತೀನಿ. ಏನಾದರೂ ಧೂಳು ಪಾಳು ಇತ್ತು ಅಂದರೆ ಕೆಳಗಡೆ ಮತ್ತೆ ಸ್ಟೆಪ್ಗಳು ಕೆಳಗಡೆ ಸ್ಟೆಪ್ಪಲ್ಲೆಲ್ಲ ಬಿದ್ದೋಗುತ್ತಲ್ಲ, ಹಾಗಾಗಿ ಒಂದು ಪೇಪರ್ ಹಾಕ್ಬಿಟ್ಟು ಪೇಪರ್ ಮೇಲ್ಗಡೆ ಇವಾಗ ಹಾಕಿಕ್ತಾಯಿದ್ದೀನಿ. ಫಸ್ಟ್ ಏನಂದರೆ ಬೆಳ್ಳುಳ್ಳಿ ಮತ್ತು ಆಲೂಗಡ್ಡೆ ಅದೆಲ್ಲ ಇದ್ದಾವೆ, ಅದನ್ನಷ್ಟೇ ಹಾಕ್ತೀನಿ. ಮತ್ತು ನಾಳೆ ತರಕಾರಿ ಎಲ್ಲ ತರಿಸ್ಬಿಟ್ಟು ಎಲ್ಲ ಇಟ್ಕೋತೀನಿ. ಅಂದರೆ ಜಾಸ್ತಿ ತರಿಸೋದಕ್ಕೆ ಹೋಗಲ್ಲ, ಯಾಕಂದರೆ ಸುಮ್ಮನೆ ತರಿಸ್ಬಿಟ್ಟು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಕೆಲವೊಂದು ಸಲ ನಾವು ಯೂಸ್ ಮಾಡಲ್ಲ, ಕೆಲವೊಂದು ಸಲ ಅದೆಲ್ಲ ಜಾಸ್ತಿ ತರಿಸಿರ್ತೀವಲ್ವ, ಸುಮ್ಮನೆ ಕೊಳ್ತೋಗೋದಂಗೆಲ್ಲ ಆಗುತ್ತೆ. ಹೇಗಿದ್ದರೂ ನಮ್ಮ ಮನೆಯವರು ಕೆಲಸ ಮಾಡೋಂಥ ಜಾಗ ಬಂದುಬಿಟ್ಟು ಮಾರ್ಕೆಟಲ್ಲೇ ಕೆಲಸ ಮಾಡೋದು, ಹಾಗಾಗಿ ಅವ್ರಿಗೆ ಹೇಳಿದರೆ ಸಾಕು, ನಮಗೇನಾದ್ರು ಬೇಕು ಅಂದಾಗ ಅವಾಗ ತಂದು ಕೊಡ್ತಾರೆ. ಅದಕ್ಕೋಸ್ಕರ ಆವಾಗಿಂದ ಆವಾಗಲೇ ತಂದ್ಕೊಂಡಾಯಿತು, ಸುಮ್ಮನೆ ಏನಕ್ಕೆ ಅಂತ ಅಂದ್ಕೊಂಡು ನಾನು ಜಾಸ್ತಿ ತರಕಾರಿ ತರಿಸಲ್ಲ. ಏನೇ ಇದ್ರೂ ಒಂದು ಕಾಲು ಕೆ ಜಿ, ಕಾಲು ಕೆ ಜಿಗೆ ಅರ್ಧ ಈ ಥರ ತರಿಸ್ಕೋತೀನಿ. ಕೆಲವೊಂದು ಸಲ ಅಂತೂ ನಮ್ಮ ಮನೇಲಿ ನಗ್ತಿರ್ತಾರೆ, ಸಾಕು ಇಷ್ಟಿಷ್ಟು ಅಂತಾರೆ. ಸಾಕು, ಫ್ರೆಶ್ಶಾಗೇ ಸಿಗುತ್ತಲ್ವ, ಅವ್ರು ಹೇಗಿದ್ರು ಅಲ್ಲೇ ಕೆಲಸ ಮಾಡ್ತಿರ್ತಾರೆ, ಹೇಳಿದ ತಕ್ಷಣವೇ ತಂದು ಕೊಡ್ತಾರೆ. ಸುಮ್ಮನೆ ಏನಕ್ಕೆ ತರಿಸಿ ತರಿಸಿ ಹಾಗೆ ಇಕ್ಕದಲ್ವ, ಅದಕ್ಕೋಸ್ಕರ ಹಾಗೆ ನನಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ನಾನು ತರಿಸ್ಕೋತೀನಿ. ಸುಮ್ಮನೆ ತರಿಸಿ ಸ್ಟೋರ್ ಮಾಡೋದಕ್ಕೆ ಹೋಗಲ್ಲ. ಕೆಲವೊಂದು ಸಲ ಅದೆಲ್ಲ ಕೂಡ ಸುಮ್ಮನೆ ಕೆಟ್ಟೋಗಿರುತ್ತೆ, ಅದನ್ನು ಬಿಸಾಕಬೇಕಾದ್ರೆ ಎಷ್ಟೊಂದು ಹೊಟ್ಟೆ ಉರಿ ಉರಿಯುತ್ತಲ್ವ. ಸುಮ್ಮನೆ ಒಂದೊಂದು ರೂಪಾಯಿಗೂ ಕಷ್ಟಪಟ್ಟು ದುಡಿತಿರ್ತಾರೆ, ಅಂಥ ಟೈಮಲ್ಲಿ ಇದನ್ನೆಲ್ಲ ವೇಸ್ಟ್ ಮಾಡೋದು ಹೆಂಗಪ್ಪ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಅದೆಲ್ಲ ತರೋದಕ್ಕೆ ಹೋಗೋದಿಲ್ಲ ನಾನು. ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಬಂದು ಇಟ್ಕೊತೀನಿ. ಏನಾದ್ರು ಬೇಕು ಅಂದರೆ ಇಲ್ಲಿ ಅಕ್ಕಪಕ್ಕ ಅಂಗಡಿಯಲ್ಲೇ ಸಿಗುತ್ತೆ ನನಗೆ. ನನಗೆ ಎಷ್ಟು ಬೇಕೋ ಆ ಟೈಮಿಗೆ ಅಷ್ಟನ್ನು ಮಾತ್ರ ತೊಗೊಂಬಂದ್ಬಿಟ್ಟು ಬಳಸ್ಕೋತೀನಿ. ಈಗ ಹಸಿಮೆಣ್ಸಿಕಾಯಿ ಸ್ವಲ್ಪ ಉಳಿದಿದ್ವು, ಅದನ್ನು ಕೂಡ ಇದರಲ್ಲಿ ಹಾಕಿಕ್ತಾ ಇದ್ದೀನಿ. ಕೆಂಪಗಿರೋಂಥ ಮೆಣ್ಸಿಕಾಯಿನ ಒಂದೊಂದು ಸಲ ಚಟ್ನಿಗೂ ಕೂಡ ಉಪಯೋಗಿಸ್ತೀವಿ, ಇಲ್ಲಾಂದರೆ ಅದನ್ನು ಒಣಗಿಸಿದ್ರೆ ಒಣ ಮೆಣ್ಸಿಕಾಯಿ ಥರ ಆಗುತ್ತೆ, ಅದನ್ನು ಒಗ್ಗರಣೆಗೆ ಉಪಯೋಗಿಸ್ತೀನಿ. ಹಸಿಮೆಣ್ಸಿಕಾಯಿ ಒಂದು ಐದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಕೊಟ್ಬಿಡ್ತಾರೆ ನಮ್ಮ ಕಡೆ ಎಲ್ಲ. ಒಂದೊಂದು ಸಲ ಐದು ರೂಪಾಯಿ ಎರಡು ರೂಪಾಯಿಗೂ ಕೂಡ ತಂದು ನಾವು ಆವಾಗಿಂದ ಅವಾಗ ಮಾಡ್ಕೋತೀವಿ. ಮತ್ತು ಈರುಳ್ಳಿ ಎಲ್ಲ ಇರೋದು ಒಂದು ದೊಡ್ಡ ಪುಟ್ಟಿಲಿದೆ, ಅದನ್ನೆಲ್ಲ ನಾನು ಹಾಕೋದಕ್ಕೆ ಹೋಗಿಲ್ಲ, ಯಾಕಂದ್ರೆ ಜಾಸ್ತಿ ಇದಾವೆ. ಮತ್ತು ಟೊಮೆಟೊ ಹಣ್ಣು ಕೂಡ ಇದರಲ್ಲೇ ಇಟ್ಟಿದ್ದೀನಿ. ಮತ್ತು ನೋಡಬೇಕು ಎಷ್ಟಾಗುತ್ತೋ ಅಷ್ಟೊಂದು ಜೋಡಿಸ್ಕೋತೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.